ಹಾಯ್ ಫ್ರೆಂಡ್ಸ್, ಇವತ್ತು ನೇಂದ್ರ ಬಾಳೆಹಣ್ಣಲ್ಲಿ ಅಪ್ಪಂ ಮಾಡ್ತಾಯಿದ್ದೀನಿ. ಇದೊಂದು ಕೇರಳ ಡಿಶ್. ಇದು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಆವಿಲಿ ಸ್ಟೀಮಲ್ಲಿ ಬೇಯೋದರಿಂದ ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ರುಚಿಯಾಗಿರುತ್ತೆ. ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ, ಹಾಗೆ ಒಂದು ಲೈಕ್ ಕೂಡ ಕೊಡಿ. ನೋಡಿ, ಅಪ್ಪಂನ ಸ್ಟೀಮಲ್ಲಿ ಬೇಯಿಸಿ ಇಟ್ಟಿರೋದು. ಒಂದೇ ಒಂದು ನೇಂದ್ರ ಬಾಳೆಹಣ್ಣು ತೊಗೊಂಡಿದ್ದೀನಿ, ಕೇರಳದ ಬಾಳೆಹಣ್ಣಿದು ನೇಂದ್ರ ಬಾಳೆಹಣ್ಣು. ಅದರದ್ದು ಸಿಪ್ಪೆ ತೆಗೀರಿ, ಆಮೇಲೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಈಗ ಅರ್ಧ ಬೌಲು ತೆಂಗಿನ ತುರಿ, ಅರ್ಧ ಬೌಲು ಅಕ್ಕಿ ಹಿಟ್ಟು ರೈಸ್ ಫ್ಲೋರ್ ಇದು, ಕಾಲು ಭಾಗ ಗೋಧಿ ಹಿಟ್ಟು ವೀಟ್ ಫ್ಲೋರ್ ಅದು. ಆಮೇಲೆ ಈ ಕಟ್ ಮಾಡಿದ ಪೀಸ್ನ, ಬಾಳೆಹಣ್ಣು ಪೀಸ್ನ ಇಟ್ಕೊಳ್ಬೇಕು. ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ತೆಂಗಿನಕಾಯಿ ಮತ್ತು ಬಾಳೆಹಣ್ಣು ಇದು. ಅದನ್ನೆಲ್ಲ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಈ ನಾವು ಕತ್ತರಿಸಿಟ್ಟಂಥ ಬಾಳೆಹಣ್ಣ ಹಾಕಿ, ಆಮೇಲೆ ತೆಂಗಿನ ತುರಿನ ಹಾಕಿ. ಇದಾದ ಮೇಲೆ ಬೆಲ್ಲನ ಮೆಲ್ಟ್ ಮಾಡಿ ಫಿಲ್ಟ್ರ್ ಮಾಡಿದ್ದೀನಿ. ಜಾಗ್ರಿ, ಅದು ಜಾಗ್ರಿನ ಮೆಲ್ಟ್ ಮಾಡಿ ಫಿಲ್ಟ್ರ್ ಮಾಡಿ ಬೆಲ್ಲನ ಹಾಕ್ತಾಯಿದ್ದೀನಿ. ಆಮೇಲೆ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ತೆಳು ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು, ಅದೊಂಥರ ಹೊಂದ್ಕೊಳ್ಳಂಗಿರಬೇಕು. ಅದಕ್ಕೆ ನೋಡಿ, ಆ ಥರ ಎಲ್ಲ ಮಿಕ್ಸ್ ಮಾಡಿ ತೋರಿಸ್ತೀನಿ. ಈ ಈ ಮಿಕ್ಸಿಂಗ್ ಇರಬೇಕು. ಕೆಲವರು ಮೇಲೆ ಹಾಕ್ತಾರೆ ಬಾಳೆಹಣ್ಣ, ಪ್ಲೇಟಿಗೆ ಹಾಕಿದ ಮೇಲೆ ಮೇಲೆ ಹಾಕ್ತಾರೆ. ಇದು ಒಳಗಡೆ ಸಿಕ್ಕುವಾಗಲೇ ಟೇಸ್ಟ್. ಇದಕ್ಕೆ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಸವರಿ, ತುಪ್ಪ ಸವರ್ಬಿಟ್ಟು ಒಂದು ಪ್ಲೇಟಿಗೆ ಇದನ್ನು ಹಾಕ್ಕೊಳ್ಳಿ. ಒಂದು ಗೀ ಅಪ್ಲೈ ಮಾಡಿದ್ರೆ ಆ ಗೀದು ಟೇಸ್ಟ್ ಕೂಡ ಇರುತ್ತೆ. ಗೀ ಅಪ್ಲೈ ಮಾಡಿಬಿಟ್ಟು ಆಮೇಲೆ ಇದನ್ನೆಲ್ಲ ಹಾಕಿ ಪ್ಲೇಟಲ್ಲಿ ಮು ಇಡಿ. ಆಮೇಲೆ ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ನಾನೊಂದು ಸ್ಟ್ಯಾಂಡ್ ಆ ಥರ ಇಟ್ಕೊಂಡಿದ್ದೀನಿ. ನೀರು ಹಾಕಿದ್ದೀನಿ ಕುಕ್ಕರಲ್ಲಿ. ನೀರು ಹಾಕ್ಬಿಟ್ಟು ಆ ಸ್ಟ್ಯಾಂಡ್ ಇಟ್ಟಿದ್ದೀನಿ ಎತ್ತರ ಸಿಗಲಿಕ್ಕೆ. ಅದಾದ ಮೇಲೆ ಈ ಪ್ಲೇಟ್ನ ಕೆಳಗಡೆ ಇಳಿಸ್ಕೊಳ್ಳಿ. ಇಳಿಸ್ಕೊಂಡು ಕುಕ್ಕರ್ನ ಮುಚ್ಚಬೇಕು. ಆದರೆ ವೆಯ್ಟ್ ಇಡಬಾರ್ದು, ಗಮನಿಸಿ, ವೆಯ್ಟ್ ಇಡಬಾರ್ದು, ಕುಕ್ಕರ್ದು ವೆಯ್ಟ್ ಇಡಬಾರ್ದು. ಅದು ಹಾಗೆ ಒಂದು ಫೈವ್ ಮಿನಿಟ್ಸ್ ಬೇಯಲಿ ಸಾಕು, ಬರೀ ಫೈವ್ ಮಿನಿಟ್ಸ್ ಸಾಕು. ತೆಗೆದು ನೋಡುವಾಗ ಅದು ಬೆಂದಿರುತ್ತೆ, ಕಲರ್ ಚೇಂಜ್ ಆಗಿರುತ್ತೆ. ಹಾಗೂ ನಿಮಗೆ ಡೌಟ್ ಆದರೆ ಒಂದು ನೈಫು ಅಥವಾ ಸ್ಪೂನ್ ಏನಾದ್ರು ತೊಗೊಂಡು ಅದನ್ನು ಚುಚ್ಚಿದ್ರೆ ಅದಕ್ಕೆ ಒಂದು ಚೂರು ಅಂಟ್ಕೊಳ್ಬಾರ್ದು. ನೋಡಿ, ಒಂದು ಚೂರು ಅಂಟ್ಕೊಳ್ಳಲ್ಲ. ಅದೇ ಬೇಯದೆ ಹೋದರೆ ಅಂಟ್ಕೊಳ್ಳುತ್ತೆ, ಅಕ್ಕಿ ಹಿಟ್ಟೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಇದಾದಮೇಲೆ ತಣ್ಣಗಾದಮೇಲೆ ಅದನ್ನು ಪೀಸಾಗಿ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಹೆಂಗೆ ಇಷ್ಟ ಆ ಥರ ಪೀಸ್ ಮಾಡ್ಕೊಳ್ಳಿ. ಈ ಥರ ಪೀಸ್ ಮಾಡಿಬಿಟ್ಟು ಉಲ್ಟಾ ಮಾಡಿದ್ರೆ ಅದು ಎಲ್ಲ ಕ್ಲೀನಾಗಿ ಬೀಳುತ್ತೆ. ಅದಾದಮೇಲೆ ಅದನ್ನ ನೀಟಾಗಿ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳಿ. ಆ ಬಾಳೆಹಣ್ಣು, ತೆಂಗಿನಕಾಯಿ, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಆ ಬೆಲ್ಲದ ಟೇಸ್ಟು ಎಲ್ಲವೂ ಎಷ್ಟು ಚೆನ್ನಾಗಿರುತ್ತೆ ಅಂತಿಲ್ಲ. ಇದನ್ನೊಂದು ಸಲ ಮಾಡಿ ಟೇಸ್ಟ್ ಮಾಡಿ, ಹೊಸ ಹೊಸ ಅಡುಗೆ ಮಾಡಿ ರುಚಿನ ನೋಡಿ. ನಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.